MULBAGAL ತಾಲೂಕಿನಲ್ಲಿ ನಾವಿವತ್ತು ಮೊಟ್ಟ ಮೊದಲನೇ ಬಾರಿಗೆ ಆರ್ಮಿ ಡೇ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವು. ಅದು ಹದಿನೈದನೇ ತಾರೀಕು ಆಗ್ ಆಗ್ಬೇಕಾದ ಕಾರ್ಯಕ್ರಮವನ್ನ ಪ್ರಯುಕ್ತ ಅಂತ ಹೇಳಿ ನಾವು ಹದಿನಾರನೇ ತಾರೀಕು ಆಚರಿಸಿದ್ದೀವಿ. ಆರ್ಮಿ ಯೋಧರ ಒಂದು ಹುಟ್ಟಿದ ದಿನ ಅಂತ ಆಚರಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ತುಂಬಾ ವಿಜೃಂಭಣೆಯಿಂದ ನಮ್ಮ ಕಾರ್ಯಕ್ರಮ ನಡೆದಿದೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಆದ್ರೆ ಗಣ್ಯ ವ್ಯಕ್ತಿಗಳ ಬಾಯಲ್ಲಿ ಏನ್ ಬರುತ್ತೋ ನಮ್ಗೆ ಗೊತ್ತಿಲ್ಲ. ತಹಸೀಲ್ದಾರ್ ಮೇಡಮ್ ಬಂದಿದ್ರು, ಎಲ್ಲ ಅಂದ್ರೆ ಇಂಡಿ ಹೇಳಕ್ ಹೋದ್ರೆ ಇಂಡಿವಿಜುವಲ್ ಜಾಸ್ತಿ ಆಗುತ್ತೆ ಅಂತ ನೀವೇ ಅಂತೀರಿ, ನೀವೇ ಕೊಡ್ಬೋದು. ಆದ್ರೆ ನಾವು ಹೇಳೋದೇನಂದ್ರೆ ಈ ಕಾರ್ಯಕ್ರಮ ಎಲ್ಲ ಬಂದು ನೀವೆಲ್ಲ ಬಂದು ನಮ್ಮ ಸಹಕಾರ ಕೊಟ್ಟು ಯಶಸ್ವಿಯಾಗಿ ನೆರವೇರಿಸ್ಕೊಟ್ಟಿದ್ದೀರಿ ಅಂತೇಳಿ ನಾವು ಮನಸ್ಫೂರ್ತಿಯಾಗಿ ನಿಮ್ಗೂ ಪತ್ರಕರ್ತರಿಗೂ ನಿಮಗೂ ಮತ್ತು ಮೀಡಿಯಾವ್ರಿಗೂ ಕೃತಜ್ಞತೆಗಳನ್ನು ಫಸ್ಟ್ ಅರ್ಪಿಸ್ತೀವಿ. ಹಾಗೆ ಶಾಲಾ ಮಕ್ಕಳು ಆಲಂಗೂರ್ ಕ್ರಾಸಿಂದ ಶಾಲಾ ಮಕ್ಕಳು ಬಂದಿದ್ರು, ನಮ್ಮ ಪ್ರೋಗ್ರಾಮ್ ಅನ್ನು ಬಹಳ ಚೆನ್ನಾಗಿ ನಡೆಸ್ಕೊಟ್ರು. ಅದನ್ನ ಅವ್ರಿಗೂ ನಮ್ಮ ಆ MULBAGAL ತಾಲೂಕ್ ಟ್ರಸ್ಟ್ ವತಿಯಿಂದ ಅವರಿಗೆ ನಮ್ಮ ಅಭಿನಂದನೆ ಸಲ್ಲಿಸ್ತಾ ಇರ್ತೀವಿ. ಮತ್ತು ನಮ್ ಸುರೇಶ್ ಸಾರು, ನಮ್ ಸುರೇಶ್ ಸಾರ್ ಹೆಂಗಂದ್ರೆ ನಾವ್ ಹೇಳಿದ್ಮೇಲೆ ಬರ್ತೀನಿ ಅಂತ ಹೇಳಿ ರಜಾ ಹಾಕಾದ್ರೂ ಬರ್ತೀನಿ ಅಂದ್ರು, ಬಟ್ ಬಂದಿದ್ದಾರೆ. ತುಂಬಾ ಸಂತೋಷ. ನನಗೆ ಗೊತ್ತಿಲ್ಲ ಬರ್ತಾರೆ ಇಲ್ಲ ಅಂತ ನನಗೆ ಗೊತ್ತಿಲ್ಲ, ಬಟ್ ಬಂದಿದ್ದಾರೆ. ಅವರು ನಮ್ಮ ಮನಸ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತೆ ನಮ್ ಈ ಸಹಕಾರ ಮಾಡ್ಬೇಕಂತ ಹೇಳಿದ್ರೆ ಭಾಸ್ಕರ್ ಇದ್ದಾರೆ, ಭಾಷಾ ಇದ್ದಾರೆ, ನಮ್ಮ ಸರ್ ಮುರಳೀಧರ್ ಸರ್ ಇದ್ದಾರೆ, ಮಂಜುನಾಥ್ ಇದ್ದಾರೆ, ಮೋಹನ್ ಇದ್ದಾರೆ, ಎಲ್ಲ ನದಿ ಎಲ್ಲ ಎಲ್ಲರೂ ಇದ್ದೀವಿ, ನಾವೆಲ್ಲರೂ ಇದ್ದೀವಿ. ನಾವೆಲ್ಲ ನಮ್ ಇಷ್ಟು ಜನ ಸಹಕಾರ ಅಂದ್ರೆ ಅದು ಹೆಚ್ಚಾಗಿ ನಮಗೆ ಭಾಸ್ಕರ್ ಅವರು ನಮ್ಗೆ ಎನ್ಕರೇಜ್ ಜಾಸ್ತಿ ಕೊಟ್ರು. ನಾನು ಇದ್ದೀನಿ ಮಾಡ್ರಿ ಅಂತ ಹೇಳಿ ಒಂದು ಪ್ರೋತ್ಸಾಹ ಕೊಟ್ರು. ಬಟ್ ಆ ಪ್ರೋತ್ಸಾಹ ಇವತ್ತು ನೆರವೇರಿಸ್ಕೊಟ್ರು. ಕಾರಣಾಂತರಗಳಿಂದ ಅವ್ರ ತಮ್ಮ ಬರ್ಲಿಲ್ಲ, ಯಾಕೆ ಬರ್ಲಿಲ್ಲ ಗೊತ್ತಿಲ್ಲ. ಹೇಳಿದ್ವು ಅವ್ರು ಬರ್ಬೇಕಾಗಿತ್ತು, ಅವ್ರು ಬರ್ಲಿಲ್ಲ. ನಾವೇನೇ ಕೇಳಿದ್ರು ಭಾಸ್ಕರ್ ಅವರು ನಂದು ಇಷ್ಟಿದೆ ಅಂತಪ್ಪ, ನಂಗೆ ಹಿಂಗ್ ಆಯ್ತಪ್ಪ ಅಂತ ಅವ್ರ ಮನಸ್ಸಲ್ಲಿ ಬರದೆ ತುಂಬಾ ಸಂತೋಷವಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ಸಂತೋಷವಾಗಿ ಪ್ರೋಗ್ರಾಮು ಎಲ್ರಿಗೂ ನಮ್ಮ ಬಂದಿದ್ದ ಗಣ್ಯ ವ್ಯಕ್ತಿಗಳಿಂದ ಎಲ್ರಿಗೂ ಪತ್ರಕರ್ತ ಎಲ್ರಿಗೂ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮನಸ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇರ್ತೀವಿ. ಜೈ ಹಿಂದ್.
ಈ ದಿನ ನಾವು MULBAGALನಲ್ಲಿ ಎಪ್ಪತ್ತೇಳನೇ ಸೈನಿಕ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ಇದು ಮೊಟ್ಟ ಮೊದಲನೇ ಬಾರಿಗೆ ನಾವು ಆಚರಿಸ್ತೀವಿ. ಇದರಲ್ಲಿ ಇದರಲ್ಲಿ ಕೆಲವು ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ರು. ತಾಲೂಕು ದಂಡಾಧಿಕಾರಿಗಳು, ತಹಸೀಲ್ದಾರ್ ಕೂಡ ಬಂದಿದ್ರು. ಅವ್ರಿಗೆ ಒಂದು ಮನವಿಯನ್ನು ಮಾಡಿದೀವಿ ನಾವು. ನಮ್ಮ ಮಾಜಿ ಸೈನಿಕರಿಗೆ ಸೈಡ್ಗಳಿಗೆ ನಾವು ಅಪ್ಲಿಕೇಶನ್ಗಳನ್ನು ಹಾಕಿದ್ದೀವಿ. ಅದನ್ನ ಆದಷ್ಟು ಬೇಗ ನಮ್ಗೆ ಸೈ ಅಲರ್ಟ್ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಅವರಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ಖಂಡಿತ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಗೆ ವಾರ್ ಮೆಮೋರಿಯಲ್ ಜಾಗ ಬೇಕು, ಮತ್ತೆ ನಮ್ಮ ಸೈನಿಕ ಭವನಕ್ಕೆ ಒಂದು ಜಾಗ ಬೇಕು ಅಂತ ಕೇಳಿದೀವಿ. ಅದನ್ನು ಆದಷ್ಟು ಬೇಗ ಗುರುತಿಸಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮುನ್- ಇದೆಲ್ಲ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಮಾಜಿ ಸೈನಿಕರ ಪರವಾಗಿ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.